ಸ್ನೇಹಿತರೆ, ದಿವ್ಯ ದೈವ ಸಾನ್ನಿಧ್ಯಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ದೇವಗಂಗೆ ತಾಯಿ ನೇತ್ರಾವತಿಯ ರೂಪದಲ್ಲಿ ಹರಿತಾ ಇರುವ ನಾಡದು, ದಾನ ಧರ್ಮಗಳನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಿರುವ ಬಿಡದು. ಇಷ್ಟು ಹೇಳಿದ್ರೆ ಸಾಕಲ್ವಾ, ನಮಗೆಲ್ಲ ತಿಳಿದೇ ಬಿಡುತ್ತೆ. ಅದು ಹಿಂದೂಗಳ ಪವಿತ್ರ ಕ್ಷೇತ್ರ, ಶಿವನು ಸ್ವಾಮಿ ಮಂಜುನಾಥನ ರೂಪದಲ್ಲಿ ನೆಲೆ ನಿಂತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಎನ್ನುವುದು. ಸುಮಾರು 800 ವರ್ಷಗಳ ಹಿಂದೆ ಕುಡುಮಾಪುರವಾಗಿದ್ದ ಈ ಸ್ಥಳ ಧರ್ಮಸ್ಥಳ ಆಗಿದ್ದು ಹೇಗೆ? ಈ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಚತುರ್ಧಾಮಗಳು ಯಾವುವು ಹಾಗೂ ಅದರ ವಿಶೇಷತೆಗಳು ಏನು? ಕದ್ರಿಯಿಂದ ಇಲ್ಲಿ ಸ್ವಾಮಿ ಮಂಜುನಾಥನನ್ನ ತಂದು ಪ್ರತಿಷ್ಠಾಪಿಸಲು ಕಾರಣರಾದ ಧರ್ಮದೇವತೆಗಳು ಯಾರು? 16ನೇ ಶತಮಾನದಲ್ಲಿ ಕುಡುಮಾಪುರಕ್ಕೆ ಭೇಟಿ ನೀಡಿದ ಶ್ರೀ ವಾದಿರಾಜ ಸ್ವಾಮಿಗಳು ಮಾಡಿದ ಬದಲಾವಣೆಗಳು ಏನು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಸಂತ ವಾದಿರಾಜರು ಪವಿತ್ರ ನದಿ ನೇತ್ರಾವತಿಯ ಉಗಮದ ಬಗ್ಗೆ ತಮ್ಮ ತೀರ್ಥಪ್ರಂಭದಲ್ಲಿ ಹೀಗೆ ಉಲ್ಲೇಖಿಸಿದ್ದಾರೆ. ಸರ್ವಶಕ್ತನಾದ ಭಗವಂತನು ತನ್ನ ವರಾಹ ಅವತಾರದಲ್ಲಿ ಪ್ರವಾಹದಲ್ಲಿ ಮುಳುಗಿದ್ದ ಭೂಮಿಯನ್ನು ಮೇಲಕ್ಕೆ ಎತ್ತಿ ರಕ್ಷಿಸುತ್ತಾನೆ. ಹೀಗೆ ರಕ್ಷಿಸಲ್ಪಟ್ಟ ಭೂಮಿಯು ಕೃತಜ್ಞತಾ ಭಾವದಿಂದ ಕಣ್ಣೀರನ್ನು ಹರಿಸಿದ್ದು, ಹೀಗೆ ಹರಿದ ಕಣ್ಣೀರು ನೇತ್ರಾವತಿಯ ಉಗಮಕ್ಕೆ ಕಾರಣವಾಯಿತು ಎಂದು ಪರಿಗಣಿಸಲಾಗಿದೆ. ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡುವ ಸಾವಿರಾರು ಭಕ್ತಾದಿಗಳು ಪವಿತ್ರ ನದಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿದ ನಂತರವೇ ಸ್ವಾಮಿ ಮಂಜುನಾಥನ ದರ್ಶನ ಮಾಡುವುದು ಇಲ್ಲಿಯ ಸಂಪ್ರದಾಯವಾಗಿದೆ. ಹಾಗೆಯೇ ದೇವಾಲಯದ ಇತಿಹಾಸ ಮತ್ತು ಮೂಲದ ಬಗ್ಗೆ ಕೆಲವು ವಿಚಾರಗಳ ಬಗ್ಗೆ ನಾವಿಲ್ಲಿ ನೋಡೋದಾದ್ರೆ ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು ವಿಶೇಷವಾಗಿದೆ. ಸರಿಸುಮಾರು 800 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ಕುಡುಮಾಪುರ ಎಂದು ಕರೆಯಲಾಗುತ್ತಿತ್ತು. ಆಗ ಬೆಳ್ತಂಗಡಿ ಗ್ರಾಮದ ಮಲ್ಲರ್ಮಾಡಿಯಲ್ಲಿ ಜೈನ ಧರ್ಮಾಧಿಕಾರಿ ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಧರ್ಮರಕ್ಷಕ ದೇವತೆಗಳಾದ ಕಾಳರಾಹು, ಕಾಲಕೇಯ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಈ 4 ದೇವತೆಗಳು ಮನುಷ್ಯ ರೂಪವನ್ನು ಪಡೆದು ಧರ್ಮವನ್ನು ಆಚರಿಸುವ, ಮುಂದುವರಿಸುವ ಮತ್ತು ಪ್ರಚಾರ ಮಾಡುವ ಸ್ಥಳವನ್ನು ಅರಿಸುತ್ತಾ ಪೆರ್ಗಡೆಯವರ ನಿವಾಸಕ್ಕೆ ಆಗಮಿಸುತ್ತಾರೆ. ಹೀಗೆ ಆಗಮಿಸಿದ 4 ಜನ ಧರ್ಮ ದೇವತೆಗಳ ಗುರುತು ಸಿಗದ ಪೆರ್ಗಡೆಯವರು ಸಂದರ್ಶಕರಿಗೆ ಮನೆತನದ ಪರಂಪರೆಯಂತೆ ಅತ್ಯಂತ ಗೌರವದ ಆತಿಥ್ಯವನ್ನು ನೀಡ್ತಾರೆ. ಈ ದಂಪತಿಗಳ ಪ್ರಾಮಾಣಿಕತೆ ಮತ್ತು ಔದಾರದಿಂದ ಸಂತಸಗೊಂಡ ಧರ್ಮ ದೇವತೆಗಳು ಆ ದಿನ ರಾತ್ರಿ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಳ್ತಾರೆ. ತಮ್ಮ ಭೇಟಿಯ ಉದ್ದೇಶವನ್ನು ತಿಳಿಸ್ತಾ ತಮ್ಮ ನಿವಾಸಕ್ಕೆ ಆಗಮಿಸಿದ್ದು ನಾವು ಸಾಮಾನ್ಯ ಮನುಷ್ಯರಲ್ಲ, ಬದಲಾಗಿ ಕಾಳರಾಹು, ಕಾಲಕೇಯ, ಕುಮಾರಧಾರ ಮತ್ತು ಕನ್ಯಾಕುಮಾರಿ ಎಂಬ 4 ಧರ್ಮದೇವತೆಗಳು ಎಂಬುದನ್ನು ತಿಳಿಸ್ತಾರೆ. ಮತ್ತು ದೈವಗಳ ಪೂಜೆಗಾಗಿ ಮನೆಯನ್ನು ಖಾಲಿ ಮಾಡಿ ಮತ್ತು ಧರ್ಮ ಪ್ರಚಾರಕ್ಕೆ ಜೀವನವನ್ನು ಮುಡಿಪಾಗಿಡಲು ತಿಳಿಸಿ 4 ದೈವಗಳ ಪ್ರತಿಷ್ಠಾಪನೆ, ಪ್ರತ್ಯೇಕ ದೇವಸ್ಥಾನ ನಿರ್ಮಿಸಲು ತಿಳಿಸ್ತಾರೆ. ಹೀಗೆ ದೈವಗಳು ಪ್ರತಿಯಾಗಿ ಕುಟುಂಬಕ್ಕೆ ರಕ್ಷಣೆ, ಸಮೃದ್ಧಿ, ದಾನ ಮತ್ತು ಕ್ಷೇತ್ರಕ್ಕೆ ಖ್ಯಾತಿಯನ್ನು ನೀಡುವುದಾಗಿ ಭರವಸೆಯನ್ನು ನೀಡ್ತಾರೆ.
ಹೀಗೆ ಧರ್ಮದೇವತೆಗಳ ಅಣತಿಯಂತೆ ಕಾರ್ಯೋನ್ಮುಖರಾದ ಪೆರ್ಗಡೆಯವರು ಉದಾತ್ತ ಜನ್ಮದ ಇಬ್ಬರು ವ್ಯಕ್ತಿಗಳನ್ನು ಧರ್ಮಗುರುಗಳಾಗಿ ಹಾಗೂ 4 ಯೋಗ್ಯ ವ್ಯಕ್ತಿಗಳನ್ನು ದೇಗುಲದ ಕಾರ್ಯನಿರ್ವಹಿಸಲು ನೇಮಿಸಿ ಬಯಸಿದಂತೆ ದೇಗುಲ ನಿರ್ಮಾಣ ಮಾಡಿ ಆಚರಣೆಗೆ ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸುತ್ತಾರೆ. ಪೆರ್ಗಡೆಯವರ ಆಹ್ವಾನದ ಮೇರೆಗೆ ಬಂದ ಪುರೋಹಿತರು 4 ಧರ್ಮದೇವತೆಗಳ ಪಕ್ಕದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸುವಂತೆ ವಿನಂತಿಯನ್ನು ಮಾಡ್ತಾರೆ. ವಿನಂತಿಯನ್ನು ಮಾಡಿದ್ದೇ ತಡ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ತರಲು ಆಯ್ಕೆಯಾದವನೇ ಸ್ವಾಮಿ ಅಣ್ಣಪ್ಪ. ಪೆರ್ಗಡೆಯವರ ಆಜ್ಞೆಯನ್ನು ಪಡೆದ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ತರಲು ಸ್ವಾಮಿ ಅಣ್ಣಪ್ಪ ಆಯ್ಕೆ ಮಾಡಿಕೊಂಡ ಪ್ರದೇಶವೆಂದರೆ ಅದೇ ಕದ್ರಿ. ಕದ್ರಿಗೆ ಬಂದ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಮೂರ್ತಿಯನ್ನು ಪಡೆಯುವಲ್ಲಿ ಸಫಲರಾಗ್ತಾರೆ. ಹಾಗೆ ಮಂಗಳೂರಿನ ಕದ್ರಿಯಿಂದ ತಂದ ಸ್ವಾಮಿ ಮಂಜುನಾಥನ ಮೂರ್ತಿಯನ್ನು ನೇಮನಿಷ್ಠೆಯ ಮೂಲಕ ಪ್ರತಿಷ್ಠಾಪನೆ ಮಾಡಲಾಯಿತು. ಪೆರ್ಗಡೆ ಕುಟುಂಬವು ದೇವಾಲಯ ಸೃಷ್ಟಿಕರ್ತನಿಂದ ಬಂದ ಜೈನ ಬಂಟ ಕುಟುಂಬವಾಗಿದ್ದು, ಬಿರ್ಮಣ್ಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ದೇವಸ್ಥಾನದ ಅನುವಂಶೀಯ ಧರ್ಮದರ್ಶಿಗಳಾಗಿದ್ದಾರೆ. ಈ ಕುಟುಂಬದ ಹಿರಿಯ ಪುರುಷರು ಮುಖ್ಯ ಆಡಳಿತಾಧಿಕಾರ ಸ್ಥಾನವನ್ನು ವಹಿಸುತ್ತಾರೆ ಮತ್ತು ಹೆಗ್ಗಡೆ ಎಂಬ ಬಿರುದನ್ನು ಈ ಆಡಳಿತಗಾರರಿಗೆ ಬಳಸಲಾಗುತ್ತೆ. ಹೀಗೆ ಜೈನ ಬಂಟ ಸಮುದಾಯವು ಈ ದೇಗುಲವನ್ನು ಆರಂಭಿಸಿದ್ದರಿಂದ ಈಗ ಹೆಗ್ಗಡೆಯವರ ಕುಟುಂಬವು ದೇವಸ್ಥಾನವನ್ನು ನಿರ್ವಹಿಸ್ತಾ ಇದೆ. ಇಲ್ಲಿ ನೆಲೆ ನಿಂತ ಸ್ವಾಮಿ ಮಂಜುನಾಥನ ಪ್ರತಿನಿತ್ಯದ ಪೂಜೆಯನ್ನು ವೈಷ್ಣವ ಪೂಜಾರಿಗಳು ನೆರವೇರಿಸುವುದರಿಂದ ಇದು ಶಿವನ ಅಚ್ಚುಮೆಚ್ಚಿನ ಸ್ಥಳ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಸ್ವಾಮಿ ಮಂಜುನಾಥನ ಪ್ರತಿಷ್ಠಾಪನೆ ಆದರೂ ಸಹಿತ ಕುಡಮಾಪುರವಾಗಿದ್ದ ಕ್ಷೇತ್ರ ಧರ್ಮಸ್ಥಳವಾಗಿ ಹೇಗೆ ಬದಲಾಯಿತು ಅನ್ನೋದನ್ನು ನಾವು ನೋಡೋದಾದ್ರೆ, 16ನೇ ಶತಮಾನದಲ್ಲಿ ಅಂದಿನ ಧರ್ಮದರ್ಶಿಗಳಾದ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮಿಯವರನ್ನು ಭೇಟಿ ಮಾಡಿ ಕ್ಷೇತ್ರಕ್ಕೆ ಭೇಟಿ ನೀಡುವಂತೆ ಮನವಿಯನ್ನ ಮಾಡಿಕೊಳ್ತಾರೆ. ಹೆಗ್ಗಡೆಯವರಿಂದ ಆಹ್ವಾನ ಸ್ವೀಕರಿಸಿದ ಶ್ರೀ ವಾದಿರಾಜ ಸ್ವಾಮಿಯವರು ಕ್ಷೇತ್ರಕ್ಕೆ ಭೇಟಿಯನ್ನು ಕೊಡ್ತಾರೆ. ಹೀಗೆ ಭೇಟಿ ಕೊಟ್ಟ ಮಹಾಸ್ವಾಮೀಜಿಯವರು ಶಿವಲಿಂಗವನ್ನು ಮರುಪರಿಶೀಲಿಸಿ ತಮ್ಮ ಯೋಗ ಶಕ್ತಿಗಳ ಮೂಲಕ ಶಿವಲಿಂಗವನ್ನು ಪವಿತ್ರಗೊಳಿಸುತ್ತಾರೆ. ಹೀಗೆ ಲಿಂಗವನ್ನು ಪವಿತ್ರಗೊಳಿಸಿದ ಸ್ವಾಮೀಜಿಯವರು ಇಲ್ಲಿ ಸದಾ ದಾನ ಧರ್ಮಗಳನ್ನೇ ಆರಾಧಿಸಬೇಕು ಎಂಬುದನ್ನು ತಿಳಿಸಿ ಈ ಸ್ಥಳಕ್ಕೆ ಇನ್ನು ಮುಂದಕ್ಕೆ ಧರ್ಮಸ್ಥಳ ಎಂಬ ಹೆಸರಿನಿಂದ ಕರೆಯಲ್ಪಡಲಿ ಎಂಬ ನಾಮಕರಣವನ್ನು ಮಾಡಿ ಸ್ವಾಮೀಜಿಯವರು ಅಲ್ಲಿಂದ ಹಿಂದಿರುಗುತ್ತಾರೆ. ಅಂದಿನಿಂದ ಧರ್ಮಸ್ಥಳವು ಪೆರ್ಗಡೆ ಕುಟುಂಬದ 20 ತಲೆಮಾರುಗಳಿಂದ ನಿರ್ವಹಿಸಲ್ಪಟ್ಟಿದ್ದು ಧಾರ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಸ್ಥಳವಾಗಿ ಗುರುತಿಸಿಕೊಂಡಿದೆ. ಕುಟುಂಬದ ಹಿರಿಯ ಸದಸ್ಯರು ಧರ್ಮಾಧಿಕಾರಿಯ ಸ್ಥಾನವನ್ನ ವಹಿಸಿಕೊಂಡು ಹೆಗ್ಗಡೆ ಎಂಬ ಬಿರುದನ್ನು ಪಡೆಯುತ್ತಾರೆ. ಈಗ ಪ್ರಸ್ತುತ ಧರ್ಮಾಧಿಕಾರಿಯವರಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಾಮಿ ಮಂಜುನಾಥನ ದೇವಾಲಯದ ಮತ್ತೊಂದು ಅದ್ಭುತ ಸಂಗತಿ ಎಂದರೆ ಜೈನ ಮತ್ತು ಹಿಂದೂ ಧರ್ಮಗಳ ಸಂಯೋಜನೆಗೊಂಡ ಕ್ಷೇತ್ರವಿದು. ಮುಖ್ಯ ದೇಗುಲದಲ್ಲಿ ಶ್ರೀ ಮಂಜುನಾಥನನ್ನ ಶಿವನ ರೂಪದಲ್ಲಿ ಪೂಜಿಸಿದರೆ, ಇದೇ ದೇಗುಲದಲ್ಲಿ ಸ್ವಾಮಿ ಮಂಜುನಾಥನೊಂದಿಗೆ ಅಮ್ಮನವರನ್ನ, ಚಂದ್ರನಾಥ ಮತ್ತು ಧರ್ಮ ದೇವತೆಗಳನ್ನು ಆರಾಧಿಸಲಾಗುತ್ತೆ ಮತ್ತು ಪಕ್ಕದಲ್ಲೇ ಜೈನ ತೀರ್ಥಂಕರರನ್ನು ಕೂಡ ಪೂಜಿಸಲಾಗುತ್ತೆ. ಇದು ಧಾರ್ಮಿಕ ಮತ್ತು ಭಕ್ತಿಯ ಸಂಯೋಜನೆಯ ಸಾಕ್ಷಿಯ ರೂಪ ಕೂಡ ಹೌದು. ಇದರ ಸಂಕೇತ ಅನ್ನುವಂತೆ ದೇವಸ್ಥಾನದ ದ್ವಾರ ಬಾಗಿಲು ಪ್ರವೇಶಿಸಿದ ತಕ್ಷಣವೇ ಬಲಭಾಗದಲ್ಲಿ ಇರುವ ರತ್ನಗಿರಿ ಬೆಟ್ಟದ ಮೇಲೆ ಶ್ರವಣ ಬೆಳಗೊಳದಂತೆ ಬಾಹುಬಲಿಯ ಪ್ರತಿಮೆ ಇರುವುದು ಇಲ್ಲಿಯ ವಿಶೇಷವಾಗಿದೆ. ಈ ಮೂರ್ತಿಯನ್ನು ಶ್ರೀ ರತ್ನವರ್ಮ ಹೆಗ್ಗಡೆಯವರ ನೇತೃತ್ವದಲ್ಲಿ ಅವರ ಆಶಯದಂತೆ 1973ರ ಪ್ರಸಿದ್ಧ ಶಿಲ್ಪಿ ರಂಜಾಳ ಗೋಪಾಲಕೃಷ್ಣ ಶೆಣೈರವರು ಕೆತ್ತಿದ 39 ಅಡಿ ಎತ್ತರದ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನ ರತ್ನವರ್ಮ ಹೆಗ್ಗಡೆಯವರು ಸ್ವರ್ಗೀಯ ನಿವಾಸಕ್ಕೆ ತೆರಳಿದ ನಂತರ ಸುಮಾರು 170 ಟನ್ ತೂಕದ ದೈತ್ಯಾಕಾರದ ಏಕಶಿಲೆಯ ಪ್ರತಿಮೆಯನ್ನು 64 ಚಕ್ರದ ಟ್ರಾಲಿಯಲ್ಲಿ ಸಾರ್ವಜನಿಕರ ಉತ್ಸಾಹದಿಂದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ 1982ರ ಫೆಬ್ರವರಿಯಲ್ಲಿ ರತ್ನಗಿರಿ ಬೆಟ್ಟದ ಮೇಲೆ ಪ್ರತಿಮೆಯನ್ನು ಸ್ಥಾಪಿಸಲಾಯಿತು. ಹಾಗೆಯೇ ಈ ಪುಣ್ಯಕ್ಷೇತ್ರದಲ್ಲಿನ ಚತುರ್ದಾನಗಳ ಬಗ್ಗೆ ಒಂದಿಷ್ಟನ್ನು ನಾವು ನೋಡೋದಾದ್ರೆ, ಇಂದು ಧರ್ಮಸ್ಥಳವು ಪ್ರಪಂಚದ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ಪವಿತ್ರ ಸ್ಥಳ ಎಂದು ಹೆಸರಾಗಿದ್ದು, ಇಲ್ಲಿಗೆ ಪ್ರತಿನಿತ್ಯ ಸರಿಸುಮಾರು 10,000 ಮಂದಿ ಭೇಟಿಯನ್ನು ಕೊಡ್ತಾರೆ. ಇಲ್ಲಿಗೆ ಭೇಟಿ ನೀಡಿದ ಭಕ್ತರ ಭೋಜನಕ್ಕಾಗಿ ಬೃಹತ್ ಅನ್ನಪೂರ್ಣವನ್ನು ಇಲ್ಲಿ ಸಿದ್ಧಪಡಿಸಿದ್ದು, ಅನ್ನದಾನದ ಪರಂಪರೆಯಲ್ಲಿ ಭಕ್ತರು ತೃಪ್ತಿಯಾಗುವಷ್ಟು ಊಟವನ್ನು ಮಾಡಬಹುದು. ಇದು ದಕ್ಷಿಣ ಭಾರತದ ಬೃಹತ್ ಭೋಜನ ಕೋಣೆ ಎನ್ನುವ ಕೀರ್ತಿಗೂ ಕೂಡ ಪಾತ್ರವಾಗಿದ್ದು, ಇಲ್ಲಿ ಪ್ರತಿನಿತ್ಯ 10,000 ಭಕ್ತರು ಅನ್ನಪ್ರಸಾದವನ್ನು ಸೇವಿಸುತ್ತಾರೆ. ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಅಭಯದಾನದ ಅಡಿಯಲ್ಲಿ ಈಗಿನ ಕೋರ್ಟು ಕಚೇರಿಗಳಲ್ಲಿ ಇತ್ಯರ್ಥವಾಗದ ಎಷ್ಟೋ ವ್ಯಾಜ್ಯಗಳು ಪೂಜ್ಯ ಹೆಗ್ಗಡೆಯವರು ಅಭಯದಾನದ ಅಡಿಯಲ್ಲಿ ಇಂದಿಗೂ ಪರಿಹರಿಸುತ್ತಾ ಬಂದಿದ್ದಾರೆ. ವಿದ್ಯಾದಾನದ ಅಡಿಯಲ್ಲಿ ಸಾಕಷ್ಟು ಶಾಲಾ ಕಾಲೇಜುಗಳು ತೆರೆದಿದ್ದು, ವೃತ್ತಿಪರ ಶಿಕ್ಷಣಕ್ಕೆ ಸುಜ್ಞಾನನಿಧಿ ಶಿಕ್ಷಣ ವೇತನದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡುವ ಯೋಜನೆ ರೂಢಿಯಲ್ಲಿದೆ. ಮತ್ತು ಔಷಧದಾನದ ಪರಂಪರೆಯಲ್ಲಿ ಸಾಕಷ್ಟು ಆಸ್ಪತ್ರೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಹಳ್ಳಿಗಳಲ್ಲಿ ಸಂಚಾರಿ ಆಸ್ಪತ್ರೆಗಳು ಕೂಡ ಕಾರ್ಯನಿರ್ವಹಿಸುತ್ತಿದೆ. ಹಾಗೆಯೇ ಕಾರ್ತಿಕ ಮಾಸದ ವೇಳೆಗೆ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವವನ್ನು ಆಯೋಜಿಸಲಾಗುತ್ತೆ ಹಾಗೂ ದೇವಾಲಯದ ಆವರಣದಲ್ಲಿ 1 ಲಕ್ಷ ಎಣ್ಣೆ ದೀಪವನ್ನು ಬೆಳಗಿಸಲಾಗುತ್ತೆ. ಇದು ದೇವಾಲಯದ ಪ್ರಮುಖ ಆಚರಣೆಗಳಲ್ಲಿ ಒಂದಾದರೆ, ಮಹಾಶಿವರಾತ್ರಿ ಮತ್ತು ಮಹಾಮಸ್ತಕಾಭಿಷೇಕವನ್ನು ಬಹಳ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತೆ. ಧರ್ಮ ನೆಲೆಸಿರುವ ಸ್ಥಳವೇ ಧರ್ಮಸ್ಥಳ ಎಂಬುದು ಭಕ್ತರ ನಂಬಿಕೆ. ಸಾಕ್ಷಾತ್ ಪರಮೇಶ್ವರನೇ ಮಂಜುನಾಥನ ರೂಪದಲ್ಲಿ ನೆಲೆಸಿದ್ದಾನೆ ಎಂಬುದು ಕೂಡ ನಂಬಿಕೆಯಾಗಿದೆ. ಇದು ಸ್ನೇಹಿತರೆ, ಕುಡುಮಾಪುರ ಶ್ರೀ ಕ್ಷೇತ್ರ ಧರ್ಮಸ್ಥಳವಾದ ಚಿಕ್ಕ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.